ತಂದೆ ತಾಯಿಯ ಋಣ ತೀರಿಸಲು ಸಾಧ್ಯವೇ? ಮಕ್ಕಳ ಅಸಲಿ ಕರ್ತವ್ಯವೇನು? ತಂದೆ ತಾಯಿ ನಿಮಗಾಗಿ ಏನೆಲ್ಲ ಮಾಡುತ್ತಾರೆ ಗೊತ್ತಾ? ಮಕ್ಕಳು ಮಾಡಬೇಕಾದ ಒಂದೇ ಒಂದು ಕೆಲಸ ಇದು. ಪ್ರತಿಯೊಬ್ಬರು ನೋಡಲೇಬೇಕಾದ ವಿಡಿಯೋ. ನಮಸ್ಕಾರ ಕರ್ನಾಟಕ. ನಾವು ಜೀವನದಲ್ಲಿ ಎಷ್ಟೇ ಸಾಧನೆ ಮಾಡಿರಬಹುದು, ಕೋಟಿ ಕೋಟಿ ಹಣ ಗಳಿಸಿರಬಹುದು, ಆದರೆ ನಾವು ಇಂದು ಈ ಮಟ್ಟಕ್ಕೆ ನಿಂತಿದ್ದೇವೆ ಎಂದರೆ ಅದರ ಹಿಂದೆ ಇಬ್ಬರ ವ್ಯಕ್ತಿಗಳ ದೊಡ್ಡ ತ್ಯಾಗವಿದೆ. ಅವರೇ ನಮ್ಮ ತಂದೆ ತಾಯಿ. ಅವರು ನಮಗಾಗಿ ತಮ್ಮ ಇಡೀ ಜೀವನವನ್ನೇ ಸವಿಸುತ್ತಾರೆ. ಆದರೆ ಇವತ್ತು ನಾವು ಅವರನ್ನು ಹೇಗೆ ನೋಡಿಕೊಳ್ಳುತ್ತಿದ್ದೇವೆ? ಮಕ್ಕಳು ತಂದೆ ತಾಯಿಗೆ ನೀಡಬೇಕಾದ ಅಸಲಿ ಕಾಣಿಕೆ ಏನು? ಬನ್ನಿ, ಇವತ್ತು ಈ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ವೀಕ್ಷಕರೇ, ಒಬ್ಬ ತಾಯಿ 9 ತಿಂಗಳು ಹೊತ್ತು ಹೆರಿಗೆಯ ನೋವನ್ನು ನಗು ನಗುತ್ತಾ ಸಹಿಸಿ ನಮಗೆ ಜನ್ಮ ನೀಡುತ್ತಾಳೆ. ನಮ್ಮ ಹಸಿವನ್ನೇ ತನ್ನ ಹಸಿವೆಂದು ಭಾವಿಸುತ್ತಾಳೆ. ಇನ್ನು ತಂದೆ ಹೊರಗಿನ ಜಗತ್ತಿನ ಸಾವಿರ ಬೈಗುಳ, ಅವಮಾನಗಳನ್ನು ಸಹಿಸಿಕೊಂಡು ತನ್ನ ಹರಿದ ಚಪ್ಪಲಿಯನ್ನು ಲೆಕ್ಕಿಸದೆ ನಮಗೆ ಹೊಸ ಬಟ್ಟೆ ಕೊಡಿಸುತ್ತಾನೆ. ನಾವು ಹಸಿದಿದ್ದರೂ ಮಕ್ಕಳ ಹೊಟ್ಟೆ ತುಂಬ ಉಣ್ಣಬೇಕು ಎಂದು ಬಯಸುವ ಜಗತ್ತಿನ ಏಕೈಕ ಜೀವಗಳೆಂದರೆ ಅದು ತಂದೆ ತಾಯಿ ಮಾತ್ರ. ಆದರೆ ಇಷ್ಟೆಲ್ಲ ಮಾಡಿದಂಥ ತಂದೆ ತಾಯಿಗೆ ಮಕ್ಕಳು ಮಾಡಬೇಕಾದದ್ದು ಏನು ಅಂತ ನೋಡೋದಾದರೆ, ನಿಮ್ಮ ತಂದೆ ತಾಯಿ ನಿಮ್ಮಿಂದ ಆಸ್ತಿ, ಅಂತಸ್ತು ಅಥವಾ ಚಿನ್ನವನ್ನು ಬಯಸುವುದಿಲ್ಲ. ಅವರು ಬಯಸುವುದು ಕೇವಲ ಮೂರು ವಿಷಯಗಳನ್ನು. ಅವರಿಗಾಗಿ ಮಾತನಾಡಲು ಯಾರಾದರೂ ಬೇಕು. ದಿನಕ್ಕೆ ಕನಿಷ್ಠ 10 ನಿಮಿಷ ಅವರ ಪಕ್ಕ ಕುಳಿತು ಪ್ರೀತಿಯಿಂದ ಮಾತನಾಡಬೇಕು. ಅವರು ವಯಸ್ಸಾದ ಮೇಲೆ ಕೆಲವು ವಿಷಯಗಳನ್ನು ಮರೆಯಬಹುದು ಅಥವಾ ಪದೇ ಪದೇ ಕೇಳಬಹುದು. ಆಗ ಸಿಟ್ಟು ಮಾಡಿಕೊಳ್ಳದೆ ತಾಳ್ಮೆಯಿಂದ ಗೌರವ ನೀಡಿ. ಬಾಲ್ಯದಲ್ಲಿ ಅವರು ನಮ್ಮ ಕೈಗಳನ್ನು ಹಿಡಿದು ನಡೆಸಿದ್ದಾರೆ. ಈಗ ಅವರು ನಡೆಯಲು ಕಷ್ಟಪಡುತ್ತಿರುವಾಗ ನೀವು ಅವರಿಗೆ ಆಸರೆಯಾಗಬೇಕು. ವೃದ್ಧಾಶ್ರಮಗಳು ಅವರಿಗಾಗಿ ಸೇರಬೇಕಾದ ಜಾಗವಲ್ಲ. ನಿಮ್ಮ ಪ್ರೀತಿಯ ಅರಮನೆಯೇ ಅವರಿಗೆ ಸೇರಬೇಕು. ಗೆಳೆಯರೇ, ತಂದೆ ತಾಯಿ ಇರುವಾಗಲೇ ಅವರ ಬೆಲೆ ತಿಳಿಯಿರಿ. ಅವರು ಹೋದ ಮೇಲೆ ಫೋಟೋಗೆ ಹೂವಿನ ಹಾರ ಹಾಕಿ ಅಳುವುದರಲ್ಲಿ ಅರ್ಥವಿಲ್ಲ. ಇವತ್ತೇ ನಿಮ್ಮ ತಂದೆ ತಾಯಿ ಬಳಿ ಹೋಗಿ ಅವರಿಗೆ ಒಂದು ಅಪ್ಪುಗೆ ನೀಡಿ. ನಾನಿದ್ದೇನೆ ಅಮ್ಮ, ನಾನಿದ್ದೇನೆ ಅಪ್ಪ ಎಂದು ಧೈರ್ಯ ಹೇಳಿ. ಈ ವಿಡಿಯೋ ಪ್ರತಿಯೊಬ್ಬ ಮಗ ಮತ್ತು ಮಗಳಿಗೆ ತಲುಪಲಿ. ಹೆತ್ತವರನ್ನು ಗೌರವಿಸೋಣ, ಸುಂದರ ಸಮಾಜ ನಿರ್ಮಿಸೋಣ. ಧನ್ಯವಾದಗಳು.